ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ JEETH MEDIA NETWORK ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ ನೋಡಿ, ಫೆಬ್ರವರಿ ಒಂದನೇ ತಾರೀಕಿಗೆ ಭಾರತ ಹುಣ್ಣಿಮೆ ಇದೆ. ಆ ಹುಣ್ಣಿಮೆಯ ದಿನ ಕೇವಲ ಒಂದೇ ಒಂದು ಪಲಾವ್ ಎಲೆ ನಿಮ್ಮ ಅಡುಗೆ ಮನೆಯ ಮಸಾಲೆ ಡಬ್ಬಿಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಸಿಗುತ್ತೆ ಈ ಪಲಾವ್ ಎಲೆ. ಗಮ್ಮಂತ ಸುವಾಸನೆ ಬರುತ್ತೆ ಪಲಾವ್ಗೆ, ಸಾಂಬಾರ್ ಪದಾರ್ಥಕ್ಕೆ, ಎಲ್ಲ ಎಲ್ಲವುದಕ್ಕೂ ಕೂಡ ಬಳಸುವುದು ಸರ್ವೇ ಸಾಮಾನ್ಯ, ಎಲ್ಲರಿಗೂ ಗೊತ್ತಿರುವಂತಹ ಪ್ರತಿಯೊಬ್ಬರ ಮನೆಯಲ್ಲಿರುವಂತಹ ಪದಾರ್ಥ ಈ ಪಲಾವ್ ಎಲೆ. ಈ ಪಲಾವ್ ಎಲೆ ಹುಣ್ಣಿಮೆಯ ದಿನ ನಿಮಗೆ ಚಮತ್ಕಾರಿ ರೀತಿಯಲ್ಲಿ ಹಣವನ್ನ ತಂದು ಕೊಡುತ್ತೆ ವೀಕ್ಷಕರೇ. ಬೇಕಾದ್ರೆ ಪರೀಕ್ಷೆ ಮಾಡಿ, live ಅಲ್ಲಿ ನೇರ ಪ್ರಸಾರದಲ್ಲಿ ತೋರಿಸ್ತೀನಿ. ಒಂದೇ ದಿವಸ ರಿಸಲ್ಟ್ ಕೊಡಿ ಸಾಕು. ನಾನು ಹೇಳುವ ತರ ರೆಮಿಡಿ ಮಾಡಿ. ಗುರುಗಳೇ, ಈ ಪಲಾವ್ ಎಲೆಯಲ್ಲಿ ಅದೆಷ್ಟು ಶಕ್ತಿ ಇದೆ ನಮ್ಗೆ ಗೊತ್ತಿರಲಿಲ್ಲ. ನಮ್ಮ ಅಡಿಗೆ ಮನೆಯಲ್ಲಿ ಪಲಾವ್ ಎಲೆ ಇಟ್ಕೊಂಡು ನಾವು ಹಣಕ್ಕೋಸ್ಕರ ಪರದಾಡ್ತಾ ಇದ್ವಿ, ಸೌಭಾಗ್ಯಕ್ಕೋಸ್ಕರ ಪರದಾಡ್ತಾ ಇದ್ವಿ, ಅದೃಷ್ಟಕ್ಕೋಸ್ಕರ ಪರದಾಡ್ತಾ ಇದ್ವಲ್ಲ ಗುರುಗಳೇ, ಈ ಪಲಾವ್ ಎಲೆ ಎಂತ ಚಮತ್ಕಾರ ಮಾಡುತ್ತೆ ಅಂತ ಇವತ್ತು ಗೊತ್ತಾಯ್ತು ಅಂತ ನೀವು ಹೇಳಲೇಬೇಕು. ಅಂತಹ ರಹಸ್ಯ ಮಾಹಿತಿಯನ್ನ ಹೇಳ್ಕೊಡ್ತೀನಿ ವೀಕ್ಷಕರೇ. ಈ ವಿಷಯ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ ಜೀತ್ ಮೀಡಿಯಾ ವಾಹಿನಿಯನ್ನ ನೋಡ್ತಾ ಇದ್ರೆ, ಈ ಕಾರ್ಯಕ್ರಮದ ಹೆಸರು ದಾರಿದೀಪ, ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ. ವಿಡಿಯೋನ ಈಗಲೇ ಲೈಕ್ ಮಾಡಿ, ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇದೆ, ಅದನ್ನ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ ತಕ್ಷಣ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ಜ್ಯೋತಿಷ, ನೇರ ಪ್ರಸಾರ, ವಾಸ್ತು, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ವಿಡಿಯೋಗಳನ್ನ ಮೆಂಬರ್ಗಳು ಮಾತ್ರ ನೋಡ್ಬೋದು. ನೀವು ಮೆಂಬರ್ ಆಗಿ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಮೆಂಬರ್ಶಿಪ್ ಅನ್ನು ಉಡುಗೊರೆಯಾಗಿ ಕೊಡಬಹುದು. ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಫೀಚರ್ ಇದೆ, ತಡ ಮಾಡಬೇಡಿ. ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲ್ಸಮ್ಮ ಅಂತ ಕಮೆಂಟ್ ಮಾಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರು ಭಗವಂತನ ನಾಮಸ್ಮರಣೆಯನ್ನ ಮಾಡ್ದಂಗಾಗತ್ತೆ. ಜೊತೆಗೆ ನಿನ್ನೆ ನೋಡಿದ್ರಲ್ಲ, ಯತೀಶ್ ಅವರು ಬಹುಮಾನ ಗೆದ್ರು ಮೊಬೈಲ್ ಫೋನ್ ಅಂತ. ಮೊಬೈಲ್ ಫೋನ್ ಅನ್ನ ಬಹುಮಾನವಾಗಿ ಒಬ್ಬ ಅದೃಷ್ಟಶಾಲಿ ವೀಕ್ಷಕರು ಪ್ರತಿ ತಿಂಗಳು ಗೆಲ್ಲಬಹುದು. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆ ಆರಂಭ ಮಾಡೋಣ. ನೋಡಿ, ಪಲಾವೆಲೆ. ಈ ಪಲಾವೆಲೆ ಹುಣ್ಣಿಮೆಯ ದಿನ ನಿಮಗೆ ಏನೇ ಆರ್ಥಿಕ ಸಂಕಷ್ಟ ಇದ್ರೂ ಕೂಡ ತಕ್ಷಣಕ್ಕೆ ಹಣ ಬೇಕಾಗಿದೆ ಗುರುಗಳೇ. ಹುಣ್ಣಿಮೆ ನೋಡಿ, ಒಂದನೇ ತಾರೀಕು ಹುಣ್ಣಿಮೆ ಇದೆ, ಇನ್ನೇನು ಬಂದೇ ಬಿಡುತ್ತಲ್ಲ, ಭಾನುವಾರ ಹುಣ್ಣಿಮೆ ಇದೆ. ಆ ಹುಣ್ಣಿಮೆಯ ದಿನ ಈ ಪಲಾವ್ ಎಲೆ ಇಟ್ಕೊಂಡು ಆರ್ಥಿಕ ರೀತಿಯಾಗಿ ಚಮತ್ಕಾರಿ ರೆಮಿಡಿಯನ್ನ ಮಾಡಿಕೊಂಡು ನಾವು ಕೈವಶ ಮಾಡ್ಕೋಬಹುದು.
ಗುರುಗಳೇ, ತಕ್ಷಣ ಹಣ ಬೇಕು, ಆದರೆ ಅದು ನ್ಯಾಯಯುತ ಬಳಕೆಗಾಗಿರ್ಬೇಕು. ಉದಾಹರಣೆಗೆ ಮಕ್ಕಳ ಸ್ಕೂಲ್ ಫೀಸಿಗೆ ಅಥವಾ ಹಾಸ್ಪಿಟ್ಲ್ ಖರ್ಚಿಗೆ, ಈ ರೀತಿಯಾದಂಥ ಖರ್ಚಿಗಿರ್ಬೇಕು. ಸುಮ್ಮನೆ ಅನಾವಶ್ಯಕವಾಗಿ ದುಂದು ಮಾಜ ವೆಚ್ಚ ಮಾಡೋದಕ್ಕೆ ಗುರುಗಳೇ ನನಗೆ ತಕ್ಷಣಕ್ಕೆ ಹಣ ಬೇಕು, ಪಲಾವೆಲೆ ರೆಮಿಡಿ ಕೊಡಿ ಅಂದ್ರೆ ಅದಾಗಲ್ಲ. ತಕ್ಷಣಕ್ಕೆ ಹಣದ ಅವಶ್ಯಕತೆ ಇದ್ದರೆ, ಹಣಕಾಸಿನ ಬಹಳ ಸಂಕಷ್ಟ ಇದ್ದರೆ, ದುಡಿದ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅಂತಂತಂದ್ರೆ, ಹಣಕಾಸಿನ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತಂದ್ರೆ, ಹೀಗೆ ಸಾಕಷ್ಟು ಹಣಕಾಸಿನ ಸಮಸ್ಯೆಗೆ ಉತ್ತರದ ರೂಪದಲ್ಲಿ ನಿಲ್ಲುತ್ತೆ ಪಲಾವೆಲೆ. ಏನ್ ಮಾಡ್ಬೇಕು? ಹುಣ್ಣಿಮೆಯ ದಿನ ಒಂದೇ ಒಂದು ಪೂರ್ಣ ಪ್ರಮಾಣದ ಪಲಾವ್ ಎಲೆಯನ್ನು ತಗೋಬೇಕು. ಮೇಲ್ಗಡೆ ಇದು ಕಡ್ಡಿ ಇರಬೇಕು, ಕೆಳಗಡೆ ಕಟ್ಟಾಗಿರ್ಬಾರ್ದು, ಪೂರ್ಣ ಪ್ರಮಾಣದ ಹರಿದಿರಬಾರ್ದು, ಮುರಿದಿರಬಾರ್ದು ಪಲಾವ್ ಎಲೆ ತಗೊಳ್ಳಿ. ಪಲಾವ್ ಎಲೆಯನ್ನು ತಗೊಂಡು ನೀವು ಇನ್ನೇನು ಎಲ್ಲ ಊಟ ಗೀಟ ಮುಗಿಸಿ ರಾತ್ರಿ ಮಲಗಕ್ಕೆ ಹೋಗ್ತೀರಾ ಅನ್ನೋ ಸಮಯದಲ್ಲಿ ಒಂದು ಮಣ್ಣಿನ ಹಣತೆ ತಗೊಳ್ಳಿ. ಆ ಮಣ್ಣಿನ ಹಣತೆಯಲ್ಲಿ ಒಂದು ಐದರಿಂದ ಆರು ಕರ್ಪೂರ ತಗೊಳ್ಳಿ. ಭೀಮಸೇನಿ ಕರ್ಪೂರ ಸಿಕ್ಕರೆ ಬಹಳ ಒಳ್ಳೆಯದು, ಗ್ರಂಥಿಕೆ ಅಂಗಡಿಯಲ್ಲಿ ಸಿಗುತ್ತೆ. ಇಲ್ಲ ಅಂದ್ರೆ ಮಾಮೂಲಿ ಕೆಮಿಕಲ್ ಕರ್ಪೂರ ನಿಮ್ಮ ಮನೆಯಲ್ಲಿ ಸಿಗುತ್ತಲ್ಲ, ಅದೊಂದು ಐದಾರು ಕರ್ಪೂರ ತಗೊಳ್ಳಿ. ನಿಮ್ಮ ಮನೆಯ ಹಾಲಿನಲ್ಲಿ ಮಧ್ಯದಲ್ಲಿ centre point of your hall, ಮನೆಯ ಹಾಲ್ನಲ್ಲಿ ಕೂತ್ಕೊಳ್ಳಿ. ಕೂತ್ಕೊಂಡು ಒಂದು ಕೆಳಗಡೆ ಚಾಪೆನೋ ಮಣೆನೋ ತಟ್ಟೆನೋ ಇಟ್ಬಿಟ್ಟು ಅದರ ಮೇಲೆ ಮಣ್ಣಿನ ಹಣತೆ ಇಡಿ, ಅದರ ಒಳಗಡೆ ಐದಾರು ಕರ್ಪೂರ ಹಾಕಿ ಬೆಂಕಿ ಪೊಟ್ಟಣ ಇಟ್ಕೊಳ್ಳಿ. ಆಮೇಲೆ ಒಂದು ಪಲಾವ್ ಎಲೆ ತಗೊಳ್ಳಿ. ಪಲಾವ್ ಎಲೆ ತಗೊಂಡ್ಬಿಟ್ಟು ನಿಮ್ಮ ಸಾಲ ಎಷ್ಟಿದೆ, ಉದಾಹರಣೆಗೆ ಇಪ್ಪತ್ತೈದು ಸಾವಿರ ಇದ್ರೆ ಐವತ್ತು ಸಾವಿರ ಬರಿಬೇಕು. ಉದಾಹರಣೆಗೆ ನೋಡಿ ಇಲ್ಲಿ ಬರೆದಿದ್ದಾರೆ, ಇಲ್ಲಿ ಫಿಫ್ಟಿ ತೌಸಂಡ್ ಅಂತ. ಇದು ನೇರ ಪ್ರಸಾರ ಇದೆ, ಇದರಲ್ಲಿ ಒಂದು ಸ್ವಲ್ಪ ಇಮೇಜ್ ರಿವರ್ಸ್ ಕಾಣಿಸುತ್ತೆ. ನಿಮ್ಮ ಸಾಲ ಇಪ್ಪತ್ತೈದು ಸಾವಿರ ಇದ್ರೆ ಐವತ್ತು ಸಾವಿರ ಬರೀರಿ. ನಿಮಗೆ ತಕ್ಷಣಕ್ಕೆ ಎಷ್ಟು ಹಣದ ಅವಶ್ಯಕತೆ ಇದೆ, ಐವತ್ತು ಸಾವಿರ ಇದ್ರೆ ಐವತ್ತು ಸಾವಿರ ಬರೀರಿ, ಒಂದು ಲಕ್ಷ ಇದ್ರೆ ಒಂದು ಲಕ್ಷ ಬರೀರಿ. ಹೀಗೆ ಎಷ್ಟು ಹಣ ನಿಮಗೆ ಬೇಕೋ, ಅವಶ್ಯಕತೆ ಇದೆಯೋ ಅಷ್ಟು ಹಣವನ್ನು ಇದ್ರ ಮೇಲೆ ಬರಿಬೇಕು. ಬರೆದು ಬಲಗೈಯಲ್ಲಿ ಇಟ್ಕೋಬೇಕು. ಬಲಗೈಯಲ್ಲಿ ಇಟ್ಕೊಂಡು universe ಗೆ ಪ್ರಾರ್ಥನೆ ಮಾಡಬೇಕು. universe ಗೆ ಪ್ರಾರ್ಥನೆ ಮಾಡಿ, ನನಗೆ ಇಷ್ಟು ಹಣದ ಅವಶ್ಯಕತೆ ಇದೆ, ಈ ಹುಣ್ಣಿಮೆಯ ದಿನ ಚಂದ್ರನ ಬೆಳಕಿನಲ್ಲಿ ಸಾಕಷ್ಟು ಪಾಸಿಟಿವ್ ಎನರ್ಜಿ ಇರುತ್ತೆ, ಈ ಪಲಾವ್ ಎಲೆಯ ಮೇಲೆ ನನಗೆ ಎಷ್ಟು ಹಣ ಬೇಕು, ಎಷ್ಟು ಹಣದ ಅವಶ್ಯಕತೆ ಇದೆ, ಎಷ್ಟು ಸಾಲ ಇದೆ, ಅದು ತೀರಬೇಕು, ಎಲ್ಲವನ್ನ ಹಣಕಾಸಿನ ಸಂಕಷ್ಟವನ್ನ ಈ ಒಂದು ರೂಪದಲ್ಲಿ ನಾನು ಬರೆದಿದ್ದೀನಿ. ಕೆಂಪು ಕೆಂಪು ಬಣ್ಣದಿಂದ ಬರೀಬೇಕಾಗತ್ತೆ. ನೀವು ಕೆಂಪು ಬಣ್ಣದ ಗ್ಲಿಟರ್ ಪೆನ್ನಿನಿಂದ ಆದ್ರೂ ಬರಿಬೋದು, ರೆಡ್ ಇಂಕ್ ಪೆನ್ನಿನಿಂದಾದ್ರೂ ಬರಿಬೋದು. ಬರೆದ್ಬಿಟ್ಟು ಆ ಎಲೆಯನ್ನು ಕೈಯಲ್ಲಿ ಹಿಡ್ಕೊಂಡು ಈ ಹುಣ್ಣಿಮೆಯ ದಿನ ವಿಶೇಷ ಶಕ್ತಿ ಇರುತ್ತೆ. ಆ ದಿನ ನಾನು ಪಲಾವ್ ಎಲೆಯ ಮೇಲೆ ನನ್ನ ಆರ್ಥಿಕವಾಗಿ ಎಷ್ಟು ಹಣ ಬೇಕು, ಸಾಲ ತೀರಬೇಕು, ನನಗೆ ಮುಂದೆ ಎಷ್ಟು ಹಣ ಒದಗಿ ಬರಬೇಕು ಅನ್ನೋದನ್ನ ಬರೆದಿದ್ದೀನಿ. universe ನನಗೆ ಸಹಾಯ ಸಹಕಾರ ಮಾಡು ಅಂತ ಹೇಳಿ ಈ ಎಲೆಯನ್ನ ಏನ್ ಮಾಡಬೇಕು, ತದನಂತರ ಆ ಒಂದು ಮಣ್ಣಿನ ಹಣತೆ ಕರ್ಪೂರ ಹಾಕಿರ್ತೀರಲ್ಲ, ಅದರಲ್ಲಿ ಹಾಕಿ ಅದನ್ನು ಸುಟ್ಟು ಬಿಡಬೇಕು. ತದನಂತರ ಸುಟ್ಟಿರುವಂತಹ ಬೂದಿ ಸ್ವಲ್ಪ ಹೊತ್ತು ತಣ್ಣಗಾಗ್ಲಿ, ಇಮಿಡಿಯೇಟ್ಲಿ ಬೇಡ, ಆ ಒಂದು ಐದು ನಿಮಿಷ ಹತ್ತು ನಿಮಿಷ ಬಿಡಿ. ಪಲಾವ್ ಎಲೆ ಸುಡುತ್ತೆ ಕರ್ಪೂರದಲ್ಲಿ, ಪೂರ್ತಿ ಪ್ರಮಾಣದಲ್ಲಿ ಸುಟ್ಟು ಬಿಡ್ಲಿ. ಕೆಳಗಡೆ ಕಪ್ಪು ಬೂದಿ ಇರುತ್ತೆ. ಆ ತಣ್ಣಗಾದ ಮೇಲೆ ಆ ಬೂದಿಯನ್ನ ಮಣ್ಣಿನ ಹಣತೆಯಿಂದ ಕೈಗೆ ಹಾಕೊಂಡ್ಬಿಟ್ಟು ಮುಂದೆ ಏನ್ ಮಾಡಬೇಕು, ಯಾವ ವಿಷಯ ಹೇಳಬೇಕು, ಎಲ್ಲಿಗೆ ಹೋಗ್ಬೇಕು, ಆ ಬೂದಿಯನ್ನ ತಗೊಂಡು ಏನ್ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ ವೀಕ್ಷಕರೇ. ಒಂದು ಅನೌನ್ಸ್ಮೆಂಟ್ ಇದೆ, ಅದಕ್ಕಿಂತ ಮುಂಚಿತವಾಗಿ ಕೇಳ್ಬಿಡಿ ವೀಕ್ಷಕರೇ. ಹದಿನೈದನೇ ತಾರೀಕು ಮಹಾಶಿವರಾತ್ರಿ ಇದೆ. ಆ ಮಹಾಶಿವರಾತ್ರಿಯ ದಿನ ನಾವು ಜನರಿಗೆ ಲೋಕ ಕಲ್ಯಾಣಕ್ಕಾಗಿ ಮಹಾಲಕ್ಷ್ಮಿ ಕುಬೇರ ಯಾಗ ಮಾಡಿಸ್ತಾ ಇದ್ದೀನಿ. ಆ ಮಹಾಲಕ್ಷ್ಮಿ ಕುಬೇರ ಯಾಗದಲ್ಲಿ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ಇಡಿಸ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ಇದನ್ನ ಇಟ್ಟು ನೀವು ಮನೆಗೆ ತರಿಸಿ ಪೂಜೆ ಮಾಡಿದ್ರೆ ನಿಮ್ಮ ಎಲ್ಲ ಸಾಲ ತೀರುತ್ತೆ, ನಿಮ್ಮ ಕನಸೆಲ್ಲ ನನಸಾಗುತ್ತೆ, ನೀವು ಕೇಳಿದ್ದನ್ನ ಇದು ತಂದು ಕೊಡುತ್ತೆ. ಇದು ಯಾವ ಕಡೆ ಇರುತ್ತೆ, ಹಣವನ್ನ ಮ್ಯಾಗ್ನೆಟ್ ತರ ಎಳೆದು ಎಳೆದು ತರುತ್ತೆ. ಇಂತಹ ಶ್ರೀಚಕ್ರವನ್ನ ಈ ಸಂಚಿಕೆ ನೋಡಿದ ತಕ್ಷಣ ಬುಕ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಅವತ್ತಿನ ದಿನ ಆ ಮಹಾಶಿವರಾತ್ರಿಯ ದಿನ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಗುರುಗಳೇ ನನ್ನ ಹೆಸರಲ್ಲಿ ಇಡೀ ಪೂಜೆಗೆ, ನನ್ನ ಹೆಸರಲ್ಲಿ ಇಡೀ ಪೂಜೆಗೆ ಲಕ್ಷಾಂತರ ಜನ ಪೂಜೆಗೆ ಇಡಿಸ್ತಾ ಇರ್ತಾರೆ. ಅವತ್ತು ನಿಮ್ಮ ಹೆಸರಲ್ಲಿ ಇಡ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಹಾಗಾಗಿ ಈಗಲೇ ಸಮಯ ಇದೆ, ಸದಾವಕಾಶ ಬಳಸ್ಕೊಳ್ಳಿ. ಈ ಸಂಚಿಕೆ ನೋಡಿದ ತಕ್ಷಣ ಮಹಾಶಿವರಾತ್ರಿಯ ದಿನ ಮಹಾಲಕ್ಷ್ಮಿ ಕುಬೇರ ಯಾಗದಲ್ಲಿ ಗುರುಗಳೇ ನನ್ನ ಹೆಸರಲ್ಲೂ ಶ್ರೀಚಕ್ರ ಯಂತ್ರ ಇಡಿ ಅಂತ ಹೇಳಿ ಈಗಲೇ ಈ ನಂಬರಿಗೆ ಒಂದು ವಾಟ್ಸಪ್ ಮೆಸೇಜ್ ಹಾಕಿ. ಫೋನ್ ಕರೆ ಮಾಡೋದು ಬೇಡ, ಕರೆ ಸ್ವೀಕಾರ ಮಾಡೋದಿಲ್ಲ, ವಾಟ್ಸಪ್ಪಲ್ಲಿ ಮೆಸೇಜ್ ತಗೋತಾರೆ, ತಕ್ಷಣ ಹಾಕಿ. ಅಂದರೆ ನಿಮಗೆ ಈಗಿಂದನೇ ಅವರು ಅದನ್ನ ಬುಕ್ಕಿಂಗಿಗೆ ತಗೊಂಡು ಇಡಿಸ್ಬಿಡ್ತಾರೆ. ಅಲ್ಲಿಗೆ ಮೂವತ್ತರಿಂದ ನಲವತ್ತು ದಿವಸ ಆದಮೇಲೆ ಶಿವರಾತ್ರಿ ನಂತರ ನಿಮ್ಮ ಮನೆಗೆ ಕಳಿಸ್ಕೊಡ್ತೀವಿ. ಈಗ ಆಲ್ರೆಡಿ ಲಕ್ಷಾಂತರ ಜನ ಇದನ್ನು ತರಿಸ್ಕೊಂಡು ಸಿದ್ಧಿ ಪೂಜೆಯಲ್ಲಿ ಇಟ್ಕೊಂಡು ಬೆಳಕನ್ನ ಕಾಣ್ತಾ ಇದ್ದಾರೆ. ಬಾಳಿನಲ್ಲಿ ಸಂತಾನ ಪ್ರಾಪ್ತಿಯಾಗಿದೆ, ಮದುವೆ ಸೆಟ್ ಆಗಿದೆ, ಕೆಲಸ ಸಿಕ್ಕಿದೆ, ಆಗಲಾರದ ಕೆಲಸಗಳಾಗ್ತಾ ಇದೆ. ಮನೆ, ಕಚೇರಿ, ಸ್ಕೂಲು, ಕಾಲೇಜು, ಹಾಸ್ಪಿಟಲ್ಲು, ಬಾಡಿಗೆ ಮನೆ, ಸ್ವಂತ ಮನೆ ಎಲ್ಲ ಕಡೆ ಇಟ್ಕೊಂಡು ಪೂಜೆ ಮಾಡ್ಬೋದು. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಒಂದಿದ್ರೆ ಸಾಕು, ಬಾಳಿನಲ್ಲಿ ಹಣವನ್ನ ಮ್ಯಾಗ್ನೆಟ್ ತರ ಎಳೆದು ತರುತ್ತೆ, ಸಾಕಷ್ಟು ಶ್ರೀಮಂತಿಕೆ ಬರುತ್ತೆ ನಿಮ್ಗೆ, ಒಳ್ಳೇದಾಗುತ್ತೆ. ಬುಕ್ ಮಾಡ್ಕೊಳ್ಳಿ. ಈಗ ಆ ಒಂದು ಪಲಾವ್ ಎಲೆಯನ್ನ ವೀಕ್ಷಕರೇ ಮಣ್ಣಿನ ಹಣತೆಯಲ್ಲಿ ಹಾಕಿ ಸುಡ್ತೀರಾ ಕರ್ಪೂರದಲ್ಲಿ. ಸುಟ್ಟ ಮೇಲೆ ಬೂದಿ ಬರುತ್ತಲ್ಲ, ಅದು ತಣ್ಣಗಾದ ಮೇಲೆ ತಕ್ಷಣ ಅವತ್ತು ಹುಣ್ಣಿಮೆ ದಿವಸನೇ ಎಲ್ಲ ಕೆಲಸ ಮುಗಿಬೇಕು. ನೀವು ಊಟ ಗೀಟ ಮುಗಿಸ್ತೀರಾ, ಮುಗಿಸಿ ಹಾಲಲ್ಲಿ ಕೂತ್ಕೋತೀರಾ, ಪಲಾವ್ ಎಲೆಯ ಮೇಲೆ ನಿಮ್ಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ಬರೀತೀರಾ, ಒಂದು ಮಣ್ಣಿನ ಹಣತೆ ತಗೋತೀರಾ, ಅದರಲ್ಲಿ ಕರ್ಪೂರ ಹಾಕಿ ಇದನ್ನ ಸುಡ್ತೀರಾ. ಸುಟ್ಟು ಒಂದು ಎಲ್ಲ ಅಫರ್ಮೇಷನ್ ಮಾಡ್ಕೋತೀರಾ ಒಂದು ಐದು ನಿಮಿಷ. ಆ ಬೂದಿ ಬಂದ ಮೇಲೆ ಆ ಬೂದಿಯನ್ನ ತಣ್ಣಗಾದ್ಮೇಲೆ ಕೈಯಲ್ಲೇ ಹಾಕೊಂಡು ಮನೆ ಹೊರಗಡೆ ಬನ್ನಿ. ಹೊರಗಡೆ ಬಂದು ಆಕಾಶದ ಕಡೆ ನೋಡಿ, ಉಫ್ ಅಂತ ಆಕಾಶದ ಕಡೆ ಬೂದಿಯನ್ನ ಊದ್ಬಿಟ್ಟು ನನ್ನ ವಿಶನ್ನ universe ನಿನಗೆ ಕಳಿಸಿದ್ದೀನಿ, ಇನ್ನು ಮೇಲೆ ನೀನೇ ಜವಾಬ್ದಾರಿ ತಗೋ, ನೀನೇ ನೋಡ್ಕೋ, ನನಗೆ ಹಣಕಾಸಿನ ರೀತಿ ಒಳ್ಳೇದಾಗೋ ಥರ ಮಾಡು ಅಂತ ಹೇಳಿ ಹುಣ್ಣಿಮೆ ದಿನ ಈ ರೆಮಿಡಿ ಮಾಡ್ಕೊಂಬಿಡಿ. ವೀಕ್ಷಕರೇ, ಈ ಹುಣ್ಣಿಮೆಗೆ ನೀವು ರೆಮಿಡಿ ಮಾಡ್ಕೊಂಡಿರ್ತೀರ, ಪಲಾವ್ ಎಲೆ ಸುಟ್ಟು ಆಕಾಶಕ್ಕೆ ಅದರ ಬೂದಿಯನ್ನ ತೂರಿರ್ತೀರ, ಅದನ್ನ ಕಳಿಸಿರ್ತೀರ. ನೆಕ್ಸ್ಟ್ ಹುಣ್ಣಿಮೆ ಆಗೋಷ್ಟ್ರೊಳಗಡೆ ಅದು ಯಾವ ಪ್ರಮಾಣದ ಹಣ ನಿಮ್ಮ ಹತ್ರ ಹರಿದು ಬರುತ್ತೆ ಅಂತಂದ್ರೆ ಅದನ್ನು ಹೇಳಕ್ಕಾಗಕ್ಕಿಲ್ಲ. ಎಲ್ಲ ದಶ ದಿಕ್ಕು, ಹತ್ತು ದಿಕ್ಕು, ಎಂಟು ದಿಕ್ಕು, ನಾಲ್ಕು, ಎಂಟು, ಎಷ್ಟು ದಿಕ್ಕುಗಳಿದೆ ಎಲ್ಲ ಕಡೆಯಿಂದ ಮೂಲೆ ಮೂಲೆಯಿಂದ ಹಣ ಹರಿದು ಬರುತ್ತೆ. ಕೆಲಸಕ್ಕೆ ಅವಕಾಶ ನಿಮ್ಮನ್ನ ಹುಡುಕಿ ಹುಡುಕೊಂಡು ಬರುತ್ತೆ. ಅಂತ ಪ ಒಂದು ಚಮತ್ಕಾರಿ ರೆಮಿಡಿಯನ್ನ ಹೇಳಿದ್ದೀನಿ ವೀಕ್ಷಕರೇ, ಮಾಡಿ ನೋಡಿ. ರಿಸಲ್ಟ್ ನಾನು ಹೇಳೋದಿಲ್ಲ, ನೀವೇ ಹೇಳ್ತೀರಾ ಅಂತ ಹೇಳ್ತಾ ಇವತ್ತಿನ ಹುಣ್ಣಿಮೆಯ ಪಲಾವೆಲೆ ರೆಮಿಡಿಯನ್ನ ಹೇಳಿದ್ದೀನಿ. ಈ ಸಂಚಿಕೆಯನ್ನ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ. ಎಲ್ಲರಿಗೂ ಆರ್ಥಿಕ ಸಂಕಷ್ಟ ಇರುತ್ತೆ, ಪಾಪ ಎಲ್ಲರೂ ಕಷ್ಟದಲ್ಲಿ ಬಳಲ್ತಾ ಇರ್ತಾರೆ. ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಒಳಿತಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಇಂತಹದ್ದೇ ವಿಭಿನ್ನ ವಿಶಿಷ್ಟ ಕುತೂಹಲಕಾರಿ ರೆಮಿಡಿಗಳನ್ನ ಹೊತ್ತು ತರ್ತೀನಿ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದು ಬೇಡ, ಅದನ್ನ ತಪ್ಸೋದು ಬೇಡ. ಅದ್ರ ಜೊತೆಗೆ ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತ ರೆಮಿಡಿ ಹೇಳ್ತೀನಿ. ಅವುಗಳನ್ನು ನಿಲ್ಸೋದು ಬೇಡ, ಮಾಡ್ಕೊಳ್ಳಿ, ಒಳ್ಳೇದಾಗುತ್ತೆ ಅಂತ ಹೇಳಿ ಇವತ್ತಿನ ವಿಷಯ ವಸ್ತು ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಸಿಗ್ತೀನಿ. ವಿಡಿಯೋ ಎಲ್ರಿಗೂ ಶೇರ್ ಮಾಡಿ ವೀಕ್ಷಕರೇ, ಎಲ್ರಿಗೂ ಒಳ್ಳೇದಾಗ್ಲಿ. ಓಂ ನಮೋ ಭಗವತೆ ವಾಸುದೇವಾಯ.